ಹೆಲೋ ಸ್ನೇಹಿತರೆ, ತಮಿಳು ನಟ ವಿಶಾಲ್ ರವರ ಆರೋಗ್ಯದಲ್ಲಿ ಮತ್ತೆ ಏರುಪೇರಾಗಿದೆ ಅಂತ ಈಗಾಗಲೇ ಸುದ್ದಿ ವೈರಲ್ ಆಗ್ತಾ ಇದೆ. ನಟ ವಿಶಾಲ್ ರವರು ಇತ್ತೀಚೆಗೆ ವಿಶಾಲ್ ರವರ ಒಂದು ಸಿನಿಮಾದ ಪ್ರಚಾರಕ್ಕೋಸ್ಕರ ಅವರು ಮಾಧ್ಯಮಗೋಷ್ಠಿಯನ್ನು ನಡೆಸ್ತಾರೆ. ಅಲ್ಲಿ ಅವರ ಒಂದು ಕೈ ನಡುಗುತ್ತೆ, ಮಾತಾಡುವಂತಹ ಮಾತುಗಳು ತೊದಲುತ್ತೆ. ಇದರಿಂದ ಏನಾಗುತ್ತಪ್ಪ ಅಂತ ಹೇಳಿದರೆ, ವಿಶಾಲ್ ರವರಿಗೆ ಆರೋಗ್ಯ ಸರಿಯಿಲ್ಲ ಅಂತಕ್ಕಂತಹ ವಿಚಾರ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ವಿಶಾಲ್ ರವರ ಬಗ್ಗೆ ಹೇಳೋದಾದರೆ, ತಮಿಳು ನಟ ವಿಶಾಲ್ ರವರು ಎಲ್ರಿಗೂ ಕೂಡ ಚಿರಪರಿಚಿತರು. ಕಾಲಿವುಡ್ ಇಂಡಸ್ಟ್ರಿಯಲ್ಲಿ ಆ್ಯಕ್ಷನ್ ಸಿನಿಮಾಗಳಿಂದನೇ ಫೇಮಸ್ ಆದಂತಹವರು. ಹೊರನೋಟಕ್ಕೆ ಒಳ್ಳೆ ಎತ್ತರ ಮತ್ತು ಪರ್ಸ್ನಾಲಿಟಿಯನ್ನು ಹೊಂದಿರತಕ್ಕಂತಹ ಈ ನಟನನ್ನು ನೋಡಿದರೆ ಸಂಪೂರ್ಣ ಆರೋಗ್ಯವಂತ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಆದರೆ ವಿಶಾಲ್ ರವರ ಆರೋಗ್ಯ ಸಮಸ್ಯೆ ಬಗ್ಗೆ ಇತ್ತೀಚೆಗಷ್ಟೇ ಎಲ್ರಿಗೂ ಕೂಡ ಗೊತ್ತಾಗಿದೆ. ಇತ್ತೀಚೆಗೆ ನಟ ವಿಶಾಲ್ ರವರು ತಮ್ಮ ನಟನೆಯ ಸಿನಿಮಾವೊಂದಕ್ಕೆ ಪ್ರಚಾರಕ್ಕೋಸ್ಕರ ಹೋಗಿರ್ತಾರೆ, ಅದರ ಒಂದು ಪ್ರೀ ರಿಲೀಸ್ ಈವೆಂಟ್ಗೆ. ಇನ್ನು ಆ ಸಿನಿಮಾ ಯಾವುದಪ್ಪ ಅಂತ ನೋಡೋದಾದರೆ, ಆ ಸಿನಿಮಾದ ಹೆಸರು ಮದಗಜರಾಜ. ಎಲ್ಲ ಸ್ಟಾರ್ ನಟರ ಸಿನಿಮಾದಂತೆ ಸಿನಿಮಾ ಶೂಟಿಂಗ್ ಮುಗಿದ ತಕ್ಷಣವೇ ಈ ಸಿನಿಮಾ ರಿಲೀಸ್ ಆಗಿಲ್ಲ. ಈ ಒಂದು ಸಿನಿಮಾದ ಶೂಟಿಂಗ್ ಮುಗಿದು 12 ವರ್ಷಗಳ ನಂತರ ಈ ಒಂದು ಸಿನಿಮಾ ಇದೇ ಜನವರಿ 14ನೇ ತಾರೀಕಿನಂದು ತೆರೆ ಕಾಣ್ತಾ ಇದೆ. ಆದರೆ ಈ ಒಂದು ಸಿನಿಮಾದ ಪ್ರಚಾರಕ್ಕೆ ಅಂತ ನಟ ವಿಶಾಲ್ ರವರು ಆಗಮಿಸ್ತಾರೆ. ಈ ಒಂದು ಸಂದರ್ಭದಲ್ಲಿಯೇ ವಿಶಾಲ್ ರವರ ಒಂದು ಆರೋಗ್ಯದ ಸ್ಥಿತಿ ಎಲ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ. ಇದರಿಂದ ಅಭಿಮಾನಿಗಳು ಕೂಡ ನಟ ವಿಶಾಲ್ಗೆ ಏನಾಯ್ತಪ್ಪ ಅಂತ ಹೇಳಿ ತುಂಬ ಗಾಬರಿ ಆಗ್ತಾರೆ. ಇದೇ ಸಂದರ್ಭದಲ್ಲಿಯೇ ವೈದ್ಯರೊಬ್ಬರು, ಅಂದರೆ ವಿಶಾಲ್ ರವರ ವೈದ್ಯರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ವೈದ್ಯರ ಪ್ರಕಾರ ನಟ ವಿಶಾಲ್ ರವರು ತೀವ್ರ ಚಳಿ, ಜ್ವರ ಮತ್ತು ನೆಗಡಿಯಿಂದ ಬಳಲ್ತಾ ಇದ್ದಾರೆ. ವೈರಲ್ ಫೀವರ್ನಿಂದ ಅವರು ಈ ರೀತಿ ಆಗಿದ್ದಾರೆ ಎಂಬುದಾಗಿ ವೈದ್ಯರು ಮಾಹಿತಿಯನ್ನು ನೀಡಿದ್ದಾರೆ. ಆದರೆ ಮತ್ತೊಂದು ಮೂಲಗಳ ಪ್ರಕಾರ ನಟ ವಿಶಾಲ್ ರವರಿಗೆ ನರಸಂಬಂಧಿ ಕಾಯಿಲೆ ಇದೆ, ಆ ಕಾರಣಕ್ಕಾಗಿ ಅವರ ಕೈ ನಡುಗುತ್ತಿದೆ ಎಂದು ಕೂಡ ಹೇಳಲಾಗ್ತಾ ಇದೆ. ಆದರೆ ಈ ಒಂದು ಘಟನೆಯ ನಂತರ ನಟ ವಿಶಾಲ್ ರವರು ಎಲ್ಲಿಯೂ ಕೂಡ ತಮ್ಮ ಅಧಿಕೃತ ಹೇಳಿಕೆಯನ್ನು ನೀಡಿಲ್ಲ. ಆದರೆ ಇದೆಲ್ಲದರ ಮಧ್ಯೆ ಪುನಃ ನಟ ವಿಶಾಲ್ ರವರಿಗೆ ಅನಾರೋಗ್ಯ ಸಮಸ್ಯೆ ಕಾಡಿದ್ದು, ಪ್ರಸ್ತುತ ಅವರು ಚೆನ್ನೈನ ಅಪೋಲೋ ಹಾಸ್ಪಿಟಲ್ನಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ ಅಂತ ಕೂಡ ವರದಿಯಾಗಿದೆ. ಇದಕ್ಕೂ ಮುನ್ನವೇ ವೈದ್ಯರು ಸಲಹೆಯನ್ನು ನೀಡಿದ್ದಾರೆಂಬ ಮಾಹಿತಿ ಕೂಡ ಹೊರಬರ್ತಾ ಇದೆ. ನಟ ವಿಶಾಲ್ ರವರು ತುಂಬ ಹೆಚ್ಚಿನ ರೀತಿಯಲ್ಲಿ ವಿಶ್ರಾಂತಿಯನ್ನು ಪಡೆಯುವಂತೆ ಸೂಚಿಸಿದ್ದರು. ಇಷ್ಟಾದರೂ ಕೂಡ ವಿಶಾಲ್ ರವರು ತಮ್ಮ ಕನಸಿನ ಸಿನಿಮಾವಾದಂತಹ ಮದಗಜರಾಜ ಎಂಬ ಸಿನಿಮಾಗಾಗಿ ಹೊರಬಂದಿದ್ದರು. ಇದರಿಂದಲೇ ಅವರ ಆರೋಗ್ಯ ಮತ್ತಷ್ಟು ಹದಗೆಟ್ಟಿದೆ ಅಂತಕ್ಕಂತಹ ಮಾಹಿತಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಾ ಇದೆ.